ಎಲ್ಲರಿಗೂ ನಮಸ್ಕಾರ. Kodagu the Heaven on Earth ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮೆಲ್ಲರಿಗೂ ಬಹಳ ಮೆಚ್ಚಿನ ಮೈಸೂರು ದಸರಾದಲ್ಲಿ ಪಾಲ್ಗೊಳ್ಳುತ್ತಿರುವ ಕೊಡಗಿನ ಆನೆಗಳ ಬಗ್ಗೆ ಮಾತನಾಡೋಣ. ಮೈಸೂರು ದಸರಾ ಅಂದಾಗಲೇ ನಮಗೆ ಆನೆಗಳ ದಿವ್ಯ ಪಾವಿತ್ರ್ಯತೆಯ ನೆನಪು ಬರುತ್ತದೆ. ಬನ್ನಿ, ಇದರ ಹಿಂದಿನ ಕತೆ ಮತ್ತು ಈ ಆನೆಗಳ ಮಹತ್ವವನ್ನು ತಿಳಿಯೋಣ. ಕೊಡಗಿನ ಆನೆಗಳು ಮೈಸೂರು ದಸರಾದಲ್ಲಿ. ಕೊಡಗಿನಿಂದ ಹಲವು ಆನೆಗಳು ಪ್ರತಿ ವರ್ಷ ಮೈಸೂರು ದಸರಾ ಉತ್ಸವದಲ್ಲಿ ಪಾಲ್ಗೊಳ್ಳುತ್ತವೆ. ಕೊಡಗಿನ ದಟ್ಟ ಕಾಡುಗಳಲ್ಲಿ ಈ ಆನೆಗಳನ್ನು ಸಾಕಿ ಅವರನ್ನು ವಿಶೇಷ ತರಬೇತಿ ನೀಡಿ ದಸರಾ ಉತ್ಸವಕ್ಕೆ ಸಿದ್ಧಪಡಿಸುತ್ತಾರೆ. ಈ ಬಾರಿಯ ದಸರಕ್ಕೂ ಕೂಡ ಕೊಡಗಿನ ದುಬಾರೆ ಮತ್ತು ಮತ್ತಿಗೋಡು ಆನೆ ಶಿಬಿರದಿಂದ ಒಟ್ಟು 9 ಆನೆಗಳು ತಮ್ಮ ಶ್ರೇಷ್ಠ ಶಕ್ತಿ ಮತ್ತು ಶಾಂತ ಸ್ವಭಾವದಿಂದ ದಸರಾ ಶೋಭೆ ಹೆಚ್ಚಿಸಲು ಸಿದ್ಧರಾಗಿದ್ದಾರೆ. ಈ ವರ್ಷ ದಸರಾ ಹಬ್ಬದಲ್ಲಿ ಕೊಡಗಿನಿಂದ ಭಾಗವಹಿಸುತ್ತಿರುವ ಆನೆಗಳ ಮಾಹಿತಿ. ಮೊದಲನೇ ಮತ್ತು ಅತಿ ಪ್ರಮುಖವಾದವ ಅಭಿಮನ್ಯು. ಅಭಿಮನ್ಯುವಿನ ವಯಸ್ಸು 58 ವರ್ಷ. ಇವನು ಮತ್ತಿಗೋಡು ಆನೆ ಶಿಬಿರದಿಂದ ದಸರಾದಲ್ಲಿ ಪಾಲ್ಗೊಳ್ಳಲು ಬಂದಿದ್ದಾನೆ. ಅಭಿಮನ್ಯು ಈ ಬಾರಿಯ ದಸರಾದಲ್ಲೂ ಕೂಡ ಬಂಗಾರದ ಅಂಬಾರಿ ಹೊರುವ ಮುಖ್ಯ ಆನೆಯಾಗಿದೆ. ಮೈಸೂರಿನ ದಸರಾ ಹಬ್ಬದ ಪ್ರಮುಖ ಆಕರ್ಷಣೆಯಾದ ಜಂಬೂ ಸವಾರಿಯ ಸಮಯದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾನೆ. ಪ್ರಾಕೃತಿಕ ಶಕ್ತಿ, ಧೈರ್ಯ ಮತ್ತು ಶಾಂತ ಸ್ವಭಾವದಿಂದ ಅಭಿಮನ್ಯು ಪ್ರಸಿದ್ಧನಾಗಿದ್ದಾನೆ. ಅಭಿಮನ್ಯು ಮತ್ತು ಆತನ ಮಾವುತ ವಸಂತ ಈ ಬಾರಿಯ ದಸರಾದಲ್ಲಿ ಪಾಲ್ಗೊಳ್ಳಲು ಸನ್ನದ್ಧರಾಗಿದ್ದಾರೆ. ಎರಡನೆಯವ ಭೀಮ. ಈತನು ಕೂಡ ಮತ್ತಿಗೋಡು ಸಾಕಾನೆ ಶಿಬಿರದಿಂದ ಬಂದಿದ್ದಾನೆ. ಈತನ ವಯಸ್ಸು 24 ವರ್ಷ. ಕೊಡಗಿನಿಂದ ಬಂದಿರುವ ಭೀಮ ಈ ಹಬ್ಬದಲ್ಲಿ ಅತ್ಯಂತ ಯೌವನದ ಆನೆ. 24 ವಯಸ್ಸಿನ ಈ ಆನೆ ತನ್ನ ಶಕ್ತಿಯಿಂದ ಮತ್ತು ಚಪಲತೆಯಿಂದ ಪ್ರಸಿದ್ಧನಾಗಿದ್ದಾನೆ. ಅಭಿಮನ್ಯುವಿನ ನಂತರ ಮೈಸೂರು ದಸರಾದಲ್ಲಿ ಬಂಗಾರದ ಅಂಬಾರಿಯನ್ನು ಹೊರುವ ಸಾಮರ್ಥ್ಯವನ್ನು ಭೀಮ ಹೊಂದಿದ್ದಾನೆ. ಇನ್ನು ಮೂರನೇವ ಏಕಲವ್ಯ. ಆನೆ ಏಕಲವ್ಯ ತನ್ನ ಶ್ರೇಷ್ಠ ಶಾಂತತೆ ಮತ್ತು ಅನುಸರಣೆಗಳಿಂದ ಜನಪ್ರಿಯನಾಗಿದ್ದಾನೆ. ಮತ್ತಿಗೋಡು ಕ್ಯಾಂಪ್ನಿಂದ ಬಂದಿರುವ ಈ 39 ವರ್ಷದ ಆನೆ ತನ್ನ ವೃತ್ತಿಪರತೆಯುಳ್ಳ ಮಾವುತರ ಜೊತೆಗೆ ದಸರಾ ಉತ್ಸವದಲ್ಲಿ ಪಾಲ್ಗೊಳ್ಳಲು ಬಂದಿದ್ದಾನೆ. ಕೊಡಗಿನ ತಿತಿಮತಿಯ ಮತ್ತಿಗೋಡು ಸಾಕಾನೆ ಶಿಬಿರದ ನಾಲ್ಕನೇ ಮತ್ತು ಕೊನೆಯ ಆನೆ ಮಹೇಂದ್ರ. ಮಹೇಂದ್ರನು 41 ವರ್ಷದ ಶಕ್ತಿಶಾಲಿ ಆನೆಯಾಗಿದ್ದಾನೆ. ಈತನು ಕೂಡ ದಸರಾದಲ್ಲಿ ಪಾಲ್ಗೊಳ್ಳಲು ಉತ್ಸುಕನಾಗಿದ್ದಾನೆ. ದಸರಾದಲ್ಲಿ ಪಾಲ್ಗೊಳ್ಳುತ್ತಿರುವ ಕೊಡಗಿನ ಐದನೇ ಆನೆ ಧನಂಜಯ.
44 ವರ್ಷದ ಧನಂಜಯ ದುಬಾರೆ ಆನೆ ಶಿಬಿರದಿಂದ ಮೈಸೂರು ದಸರಾ ಹಬ್ಬದಲ್ಲಿ ಪಾಲ್ಗೊಳ್ಳಲು ಸಿದ್ಧನಾಗಿದ್ದಾನೆ. ಅವನು ಬಲಿಷ್ಠ ಶಕ್ತಿ ಮತ್ತು ಶಾಂತತೆಯ ಜೊತೆಗೆ ಮೆರೆಯುವ ಆನೆಯಾಗಿದ್ದಾನೆ. ಇನ್ನು ಆರನೆಯವ ಸುಗ್ರೀವ. 42 ವರ್ಷದ ಸುಗ್ರೀವ ದುಬಾರೆ ಆನೆ ಶಿಬಿರದಿಂದ ಬಂದಿದ್ದಾನೆ. ಏಳನೆಯವ ಗೋಪಿ. ಇವನಿಗೂ ಕೂಡ 42 ವರ್ಷ ವಯಸ್ಸು. ಇವನು ಕೂಡ ದುಬಾರೆ ಸಾಕಾನೆ ಶಿಬಿರದಿಂದ ಭಾಗವಹಿಸುತ್ತಿದ್ದಾನೆ. ಶಕ್ತಿ ಮತ್ತು ನಿಯಂತ್ರಣದಲ್ಲಿ ತನ್ನ ಸಾಮರ್ಥ್ಯವನ್ನು ನಿರ್ವಹಿಸುತ್ತಾನೆ. ಎಂಟನೇ ಆನೆ ಕಂಜನ್. ಇವನು ದಸರಾ ಆನೆ ಭೀಮನಿಗಿಂತ 1 ವರ್ಷ ದೊಡ್ಡವನು. 25 ವರ್ಷದ ಕಂಜನ್ ಯುವ ಶಕ್ತಿಯ ಪ್ರತೀಕ. ದುಬಾರೆ ಶಿಬಿರದಿಂದ ಬಂದ ಕಂಜನ್ ತನ್ನ ಚುರುಕುತನದಿಂದಲೇ ದಸರಾ ಉತ್ಸವದಲ್ಲಿ ಪಾಲ್ಗೊಳ್ಳಲು ಉತ್ಸುಕನಾಗಿದ್ದಾನೆ. ಕೊಡಗಿನಿಂದ ಬಂದ ಒಂಬತ್ತನೇ ಮತ್ತು ಕೊನೆಯ ಆನೆ ಪ್ರಶಾಂತ್. 51 ವರ್ಷದ ಪ್ರಶಾಂತ್ ತನ್ನ ಅನುಭವದಿಂದಲೇ ಪ್ರಸಿದ್ಧನಾಗಿದ್ದಾನೆ. ದುಬಾರೆ ಆನೆ ಶಿಬಿರದಿಂದ ಮೈಸೂರು ದಸರಾ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲು ಬಂದಿದ್ದಾನೆ. ಈ ದಸರಾ ಹಬ್ಬದಲ್ಲಿ ಕೊಡಗಿನ ಆನೆಗಳು ತಮ್ಮ ಹೃದಯವನ್ನು ಗೆಲ್ಲಲು ಸಿದ್ಧವಾಗಿವೆ. ಅವುಗಳನ್ನು ನೋಡುವಾಗ ನಾವು ನಮ್ಮ ಸಂಸ್ಕೃತಿಯ ಮಹತ್ವವನ್ನು ಅರಿಯೋಣ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.